ಪೋರ್ನೋಗ್ರಫಿ ಅಂದರೆ ಲೈಂಗಿಕತೆ ಅಲ್ಲ, ಅದು ನೀವು ಬೆಳೆಸಿಕೊಳ್ಳುತ್ತಿರುವ ಒಂದು ರೋಗ. ಅದರಲ್ಲೇನು ಹಾನಿ ಸದ್ಗುರು? ಹಾನಿ ಇಷ್ಟೇ, ನಿಮ್ಮ ತಾಯಿ, ತಂಗಿ, ನಿಮ್ಮ ಸುತ್ತ ಇರೋ ಎಲ್ಲ ಹೆಣ್ಮಕ್ಳನ್ನ ನೀವು ಕಾಮದ ವಸ್ತುವನ್ನಾಗಿಸ್ತಿದ್ದೀರಿ. ನೂರಾರು ಜನರನ್ನ ನೋಡಿದ್ದೀನಿ, ಚಿಕ್ಕ ವಯಸ್ಸಲ್ಲೇ ಈ ಗೀಳು ಹಚ್ಕೊಂಡು ಮಾನಸಿಕವಾಗಿ ಎಷ್ಟು ವಿರೂಪಗೊಂಡ್ರು ಅಂತ. ಮುಂದೆ ಜನರ ಜೊತೆ ಒಂದು ಅರ್ಥಬದ್ಧ ಸಂಬಂಧ ಹೊಂದೋಕೆ ತಮ್ಮೊಳಗೆ ಹೇಗೆ ನರಳಿದ್ರು ಅಂತ, ಎಷ್ಟು ರೋಗಗ್ರಸ್ತರಾದ್ರು ಅನ್ನೋದನ್ನ ನಿಮ್ಮೆದುರಿಗೆ ಹೇಳೋಕೆ ಬಯಸಲ್ಲ. ಅವರು ಏನೆಲ್ಲ ಹೇಳ್ಕೊಂಡ್ರು, ಚಿಕ್ಕ ವಯಸ್ಸಲ್ಲೇ ಇದಕ್ಕೆ ಅಂಟುಕೊಂಡಿದ್ರಿಂದ ಅವರಿಗೆ ಏನೆಲ್ಲ ಆಯ್ತು ಅನ್ನೋದನ್ನ. ಇದರಿಂದ ಹೊರಬರೋದು ಹೇಗೆ? ಅದನ್ನ ಬಿಟ್ಟು ಬಿಡಬೇಕಿಲ್ಲ, ಅಲ್ಲಿಗೆ ಹೋಗದಿದ್ರಾಯ್ತು ಅಷ್ಟೇ. ಬಿಡೋಕೆ ಏನಿದೆ? ಅದು ಇಲ್ಲಾಗ್ತಿದೆಯಾ? ಇಲ್ಲ, ನನ್ನ ತಲೆಲಾಗ್ತಿದೆ. ನೋಡಿ, ನಿಮ್ಮ ತಲೆ ಹೇಗಂದ್ರೆ ಇಲ್ಲಿ ಏನನ್ನ ಅಚ್ಚೊಚ್ತೀರೋ ಅಲ್ಲಿ ಅದೇ ಆಗತ್ತೆ. ನಿಮ್ಮ ತಲೆ ಸ್ವಭಾವ ಇದು. ನೀವೆಲ್ಲರೂ ಸಹ ಬ್ರಹ್ಮಚಾರಿಗಳಾಗಿ ಎಲ್ಲೋ ಹೋಗ್ಬಿಡಿ ಅಂತ ನಾನು ಹೇಳ್ತಿಲ್ಲ, ಇಲ್ಲ, ಅದು ಆ ಸಾಮರ್ಥ್ಯ ಇರೋ ನಿರ್ದಿಷ್ಟ ಜನರಿಗೆ ಮಾತ್ರ. ಆದರೆ ನೀವು ಜೀವನನ ಘನತೆಯಿಂದ ನಿರ್ವಹಿಸಬೇಕು. ಇದು ನೈತಿಕ ವಿಷಯ ಅಲ್ಲ. ಮಾನಸಿಕವಾಗಿ ರೋಗಗ್ರಸ್ತರಾಗ್ತಿದ್ದೀರಿ. ಏನೋ ಅಸಹ್ಯವಾದ್ದನ್ನ ನೋಡಿ ಸ್ನೇಹಿತರ ಜೊತೆ ಹಿ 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 ಅಂತಿದ್ರೆ ನೀವೇನೋ ಮಹಾನ್ ಕೆಲಸ ಮಾಡ್ತಿದ್ದೀರಿ ಅನ್ಕೋಬೇಡಿ. ನೀವು ಅತ್ಯಂತ ಮೂರ್ಖ ಸಂಗತಿನ ಮಾಡ್ತಿದ್ದೀರಿ. ನನ್ನ ಮಾತು ಅರ್ಥ ಆಗ್ಲಿಲ್ಲ ಅಂದ್ರೆ ಅಲ್ಲೇನು ಅಶ್ಲೀಲ ವಿಡಿಯೋ ಇದೆಯೋ ಆ ಮಹಿಳೆಯ ಜಾಗದಲ್ಲಿ ನಿಮ್ ತಾಯಿನ ಊಹಿಸ್ಕೊಳ್ಳಿ, ಆಗ ಬಹುಶಃ ಅರ್ಥ ಆಗತ್ತೆ.